ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ಇಂದು ಮಹದೇವಪುರ ವಲಯದಲ್ಲಿ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮ ನಡೆಯಲಿದೆ. ಕೆಆರ್ಪುರ ಮತ್ತು ಮಹದೇವಪುರ ಕ್ಷೇತ್ರಗಳ ಕುಂದುಕೊರತೆಗಳ ನಿವಾರಣೆಗೆ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮದ ಸಿದ್ಧತೆಗಳ ಕುರಿತಾಗಿ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಮಾಹಿತಿ ನೀಡಿದರು. ನಾಳೆ ಕೆಆರ್ಪುರಂನ ಐಟಿಐ ಕ್ರೀಡಾಂಗಣದಲ್ಲಿ ಅಹವಾಲು ಸ್ವೀಕಾರಕ್ಕಾಗಿ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟು 10 ಕೌಂಟರ್ ಮೂಲಕ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಅಲ್ಲಿ ಹಾಜರಿರಲಿದ್ದಾರೆ. ಇದು ಬಿಬಿಎಂಪಿಯ ನಿರಂತರವಾದ ಕಾರ್ಯಕ್ರಮ ಆಗಿರುತ್ತೆ. ದೊಡ್ಡ ಕ್ಷೇತ್ರಗಳು ಆದ್ದರಿಂದ ಒಂದೇ ದಿನ ಎರಡು ಕ್ಷೇತ್ರಗಳ ಅಹವಾಲು ವ್ಯವಸ್ಥೆ ಮಾಡಲಾಗಿದೆ. ಉಳಿದ ಮುಂದಿನ ದಿನಗಳಲ್ಲಿ ಮೂರು ಕ್ಷೇತ್ರಗಳಿಗೆ ಅಹವಾಲು ಸ್ವೀಕಾರ ಆಗುತ್ತೆ ಅಂತ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿಕೆಯನ್ನು ನೀಡಿದ್ದಾರೆ.
ಬಂತು ಸರ್ಕಾರ, ನಾವು ಬೆಂಗಳೂರು ನಗರದಲ್ಲಿ ಪ್ರಪ್ರಥಮವಾಗಿ ಈ ವರ್ಷದಲ್ಲಿ ಸಭೆಯನ್ನು ಕೆಆರ್ ಪುರಂದಲ್ಲಿ ಮಾಡ್ತಾ ಇದ್ದೇವೆ. ಮಾನ್ಯ ಸಚಿವರು ಅಲ್ಲಿ ಬರಲಿಕ್ಕಿದ್ದಾರೆ. ನಾವು ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ಕೋರ್ಕೊಂಡಿದ್ದೇವೆ. ಅವರೆಲ್ಲ ಬಂದು ತಮ್ಮ ಅಹವಾಲುಗಳನ್ನು ನೀಡಿ ಮತ್ತು ನಮ್ಮ ನಗರದ ಇದನ್ನು ಪ್ರಗತಿಗಾಗಿ ಅವರ ಅನಿಸಿಕೆ ಏನಿದೆ ಅದು ತಿಳಿಸಲಿಕ್ಕೆ ಈ ವ್ಯವಸ್ಥೆ ಮಾಡಿದ್ದೇವೆ. ಸುಮಾರು 10 ಕೌಂಟರ್ಸ್ನಲ್ಲಿ ಜನರಿಗೆ ರಿಸೀವ್ ಮಾಡಿ ಅವರಿಗೆ ಕೌಂಟರ್ ಮತ್ತು ಟೋಕನ್ ಕೊಡುವುದು ವ್ಯವಸ್ಥೆ ಮಾಡಲಾಗಿದೆ. ಆಮೇಲೆ ಅವರದು ಅಹವಾಲ ಮೇಲೆ ಮಾನ್ಯ ಉಪಮುಖ್ಯಮಂತ್ರಿಯವರು ಏನು ಆದೇಶ ನೀಡ್ತಾರೆ ಅದನ್ನೇ ಕಂಪ್ಯೂಟರೀಕೃತ ಮಾಡಿಕೊಂಡು ಹೆಡ್ ಆಫ್ the department ನಮ್ಮಂದರೆ ನಾವು ಚೀಫ್ ಕಮಿಷನರ್ ಮತ್ತು ಝೋನಲ್ ಕಮಿಷನರ್ ಹಾಗೂ MD of BESCOM, chairman BWSSB, metro, ಯಾರ್ಯಾರು ಇಲಾಖಾ ಮುಖ್ಯಸ್ಥರು ಇದ್ದಾರೆ ಅವರಿಗೆ ನೇರಾಗಿ ಅಲ್ಲಿ ಕಳಿಸಲಾಗುವುದು. ಆಮೇಲೆ ಟೈಮ್ ಒಳಗಾಗಿ ಆ ಎಲ್ಲ ಅಹವಾಲುಗಳಿಗೆ ನಾವು ಟ್ರ್ಯಾಕಿಂಗ್ ಮಾಡಿಬಿಟ್ಟು ಸಮಯದ ಒಳಗಾಗಿ ಅದರ ಮೇಲೆ ಪರಿಹಾರ ಕಳಿಸಿಕೊಳ್ಳಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಕೆಆರ್ಪುರ ಮತ್ತು ಮಹದೇವಪುರ ತುಂಬಾನೇ ದೊಡ್ಡ ಕ್ಷೇತ್ರಗಳು ಸರ್. ನಾಳೆ ಒಂದೇ ದಿನ ಅಷ್ಟು ಜನರ ಸಮಸ್ಯೆಗಳನ್ನ ಅಹವಾಲು ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅಂತ ಎಕ್ಸ್ಟೆಂಡ್ ಮಾಡ್ತಾರೆ ಏನು ಮತ್ತೆ?
ನಾವು ಮೂರು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಒಂದೊಂದು ಸಭೆ ಮಾಡಬೇಕು ಅಂತ ತೀರ್ಮಾನ ಸಾಹೇಬರು ತೆಗೆದುಕೊಂಡಿದ್ದಾರೆ. ಅದರಂತೆ 10 ಮಾಡಬೇಕಾಗಿರುತ್ತದೆ. ಆ 10 ಕಡೆಗೂ ಮಾಡ್ತೀವಿ. ಇಲ್ಲಿ ಬರೀ ಎರಡೇ ವಿಧಾನಸಭಾ ಕ್ಷೇತ್ರ ಇರುವುದರಿಂದ ಆ ಥರ ತೊಂದರೆ ಇಲ್ಲ. ದೊಡ್ಡ ಜಾಗ ಇದ್ರೂ ಸಹ ಜನಸಂಖ್ಯೆ ಆಧಾರದ ಮೇಲೆ, ನಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರವನ್ನು ಜನಸಂಖ್ಯೆ ಆಧಾರದ ಮೇಲೆ ಆಗಿರುವುದರಿಂದ ಎರಡು ವಿಧಾನಸಭಾ ಕ್ಷೇತ್ರಕ್ಕೇನೆ ಮಾಡ್ತಿರುವುದರಿಂದ ಆ ತೊಂದರೆ ಉಂಟಾಗುವುದಿಲ್ಲ ಅಂತ ನಾವು ಭಾವಿಸುತ್ತೇವೆ.
ಸಮಯ ಸಾಲಿಲ್ಲ ಅಂದ್ರೆ ಮತ್ತೆ ಆ ದಿನ ಎಕ್ಸ್ಟೆಂಡ್ ಮಾಡ್ತೀರಾ ಜನ?
ಅದು ಹೇಗಾದರೂ ಇದನ್ನು ನಿರಂತರವಾದ ಕಾರ್ಯಕ್ರಮ ಇದೆ. ಇದು ಒಂದು ರೌಂಡ್ ಮುಗಿದ ಮೇಲೆ ಎರಡನೇ ರೌಂಡ್ ಇರುತ್ತದೆ. ಸೊ ಹೀಗಾಗಿ ನಿರಂತರವಾದ ಕಾರ್ಯಕ್ರಮ ಇರುತ್ತದೆ ಮಾನ್ಯ ಉಪಮುಖ್ಯಮಂತ್ರಿಯವರದ್ದು.